ಲಿವರಿನ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳೋದು ಹೇಗೆ? ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಜಾಸ್ತಿಯಾಗಿ ಅದರಿಂದ BP ಬರ್ಬೋದು, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿ ಅದರಿಂದ ನರ ದೌರ್ಬಲ್ಯತೆ ಬರ್ಬೋದು, ಇನ್ಫರ್ಟಿಲಿಟಿ ಅಂದರೆ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳು ಎದುರಾಗ್ಬೋದು. ಒಂದು 10-20 ಪ್ರಮುಖವಾಗಿರ್ತಕ್ಕಂಥ ರೋಗಗಳು ಇದರಿಂದ ಬರ್ತವೆ. ಈ ಡಯಾಬಿಟಿಸ್ ಬರ್ಲಿಕ್ಕೆ ಕೂಡ ಲಿವರಿನ ಒಂದು ಅಸಮತೋಲನ ಕಾರಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮೋರ್ಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಲಿವರಿನ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳೋದು ಹೇಗೆ, ಲಿವರನ್ನು ಎಲ್ಲ ರೀತಿಯಿಂದಲೂ ಕೂಡ ನಾವು ಸರಿಯಾಗಿ ತಿಳ್ಕೊಂಡು ಲಿವರನ್ನು ಸ್ವಚ್ಛವಾಗಿ ಇಟ್ಕೊಳ್ಳದೆ ಲಿವರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಂತ ನಾವು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇವೆ. ನಮ್ಮ ಶರೀರದಲ್ಲಿ ಯಾವುದೇ ಸಮಸ್ಯೆ ಬರಬೇಕಂದ್ರೂ ಕೂಡ ಅದಕ್ಕೆ ಮುಖ್ಯ ಕಾರಣ ಅಲ್ಲಿ ಹೆಚ್ಚಾಗಿರುವ ಮಲಿನತೆ, accumulation of the foreign matters in the body, it is a main cause of all disease ಅಂತ ಹೇಳ್ತಾರೆ. ಅಂದರೆ ಶರೀರದಲ್ಲಿ ಯಾವ ಒಂದು ಹೊಲಸಿನ ಸಂಗ್ರಹಣೆ ಹೆಚ್ಚಾಗಿ ಆರ್ಗನ್ಸ್ಗಳ ಮೇಲೆ ಆಗ್ತದೆ, ಆ ಆರ್ಗನ್ಸ್ ಅಂದರೆ ಅಂಗಗಳು, ಆ ಅಂಗಗಳಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಸಮಸ್ಯೆ ಎದುರಾಗ್ತದೆ. ಈಗ ಲಿವರ್ ಬಗ್ಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ಆಮೇಲೆ ಲಿವರ್ನ ಸ್ವಚ್ಛ ಮಾಡ್ಕೊಳ್ತಕ್ಕಂಥ ವಿಧಿವಿಧಾನಗಳನ್ನು ಕೂಡ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಲಿವರ್ ಇದೆಯಲ್ಲ, ಇದು ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಅನ್ನ ಕ್ರಿಯಾಶೀಲವಾಗಿಡುವ ಅತ್ಯಂತ ಪ್ರಮುಖ ಒಂದು ಅಂಗ. ಫ್ಯಾಟ್ ಮೆಟಬಾಲಿಸಮ್ ಸರಿಯಾಗಿ ಇಲ್ಲ ಅಂದ್ರೆ ಏನೇನು ಬರ್ತವೆ? ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬ್ರೈನ್ ಹೆಮರೇಜ್ ಆಗ್ಬೋದು, ಕಿಡ್ನಿ ಫೇಲ್ ಆಗ್ಬೋದು, ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ ಜಾಸ್ತಿಯಾಗಿ ಅದರಿಂದ BP ಬರ್ಬೋದು, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿ ಅದರಿಂದ ನರ ದೌರ್ಬಲ್ಯತೆ ಬರ್ಬೋದು, ಆಮೇಲೆ ಅದರಿಂದ ಇನ್ಫರ್ಟಿಲಿಟಿ ಅಂದರೆ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳು ಎದುರಾಗ್ಬೋದು. ಹೀಗೆ ಫ್ಯಾಟ್ ಮೆಟಬಾಲಿಸಮ್ ಡಿಸಾರ್ಡರ್ಸ್ಗಳನ್ನು ನಾವು ನೋಡ್ತಾ ಹೋದರೆ ಸುಮಾರು ಒಂದು 10-20 ಪ್ರಮುಖವಾಗಿರ್ತಕ್ಕಂಥ ರೋಗಗಳು ಇದರಿಂದ ಬರ್ತವೆ. ಅಂತ ರೋಗಗಳು ಬರದಂತೆ ಇರಬೇಕಂದ್ರೆ ಲಿವರ್ ಸ್ವಚ್ಛವಾಗಿರಬೇಕು. ಒಂದು ಫ್ಯಾಟ್ ಮೆಟಬಾಲಿಸಮ್ ಅನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಶಕ್ತಿ ಲಿವರ್ಗಿದೆ. ಇನ್ನೊಂದು, ನಮ್ಮ ಶರೀರದಲ್ಲಿ ಪ್ರೋಟೀನ್ ಅಂಶವನ್ನು ಬ್ಯಾಲೆನ್ಸ್ ಇಡತಕ್ಕಂಥ ಕೆಲಸ, ಮಿನರಲ್ಸು, ಪ್ರೋಟೀನು ಮತ್ತು ವಿಟಮಿನ್ಸ್ಗಳನ್ನು ಏನು ಮಾಡ್ತದ್ದು ತನ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡಿರ್ತದೆ.
ಶರೀರಕ್ಕೆ ಬೇಕಾದಾಗ ಶರೀರಕ್ಕೆ ಒದಗಿಸ್ತದೆ, ಕೊಡ್ತದೆ. ಹಾಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಒಂದು ಕೆಲಸವನ್ನ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳನ್ನ ಹಿಡಿದಿಟ್ಟು ಶರೀರಕ್ಕೆ ಬೇಕಾಗುವಷ್ಟು ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಸಪ್ಲೈ ಮಾಡ್ತಕ್ಕಂಥ ಒಂದು ಕೆಲಸವನ್ನ, ನ್ಯೂಟ್ರಿಷನ್ ಅನ್ನ ನಮ್ಮ ಶರೀರಕ್ಕೆ ಪೂರಕವಾದ ವ್ಯವಸ್ಥೆಯಲ್ಲಿ ಒದಗಿಸ್ತಕ್ಕಂಥ ಕೆಲಸವನ್ನ ಲಿವರ್ ಮಾಡುತ್ತೆ. ಲಿವರಿಗೆ ತೊಂದರೆ ಆದರೆ ಶರೀರದಲ್ಲಿ ಮಿನರಲ್ಸ್, ವಿಟಮಿನ್ಸ್, ಪ್ರೋಟೀನ್ಗಳ ಕೊರತೆ ಎದುರಾಗಬಹುದು. ಲಿವರಿನ ತೊಂದರೆನೂ ಕೂಡ ಒಂದು ಪ್ರಧಾನ ಕಾರಣ. ಇನ್ನು ಡೈಜೆಸ್ಟಿವ್ ಸಿಸ್ಟಮ್ ಅಂತ ಏನು ಕರೀತಾರೆ, ಜೀರ್ಣಾಂಗ ವ್ಯವಸ್ಥೆ, ಅದನ್ನು ಕ್ರಿಯಾಶೀಲವಾಗಿಡುವ ಶಕ್ತಿ ಪ್ರಧಾನವಾಗಿ ಲಿವರಿಂದೆ. ಬೈಲ್ ಜ್ಯೂಸ್ಗಳನ್ನು ಉತ್ಪಾದನೆ ಮಾಡೋದ್ರ ಮೂಲಕ, ಅಂದರೆ HCl hydrochloric acid ಆಗಿರ್ಬೋದು, ಇನ್ನೂ ಹಲವಾರು ಅಂಶಗಳನ್ನು ಜೀರ್ಣಾಂಗ ವ್ಯವಸ್ಥೆಗೆ ಬೇಕಾಗಿರುವ ಎಲ್ಲ ಆ ಒಂದು ಬೈಲ್ ಜ್ಯೂಸ್ಗಳನ್ನು ಪ್ರೊಡ್ಯೂಸ್ ಮಾಡಿ ತಿಂದಿರುವ ಆಹಾರ ಜೀರ್ಣ ಆಗಲಿಕ್ಕೆ ಪ್ರಧಾನ ಶಕ್ತಿಯ ಕೆಲಸ ಮಾಡುತ್ತೆ ಲಿವರ್. ಆಮೇಲೆ ಲಿವರು ನಮ್ಮ ಚರ್ಮದ ಆರೋಗ್ಯವನ್ನ ಹಾಗೂ ನಮ್ಮ ಶರೀರದಲ್ಲಿ ಬೇಡದೇ ಇರತಕ್ಕಂಥ ಆ ಒಂದು ಗ್ಲೂಕೋಸಿನ ಅಂಶವನ್ನು, ಅತಿ ಹೆಚ್ಚಾಗಿರ್ತಕ್ಕಂಥ ಗ್ಲೂಕೋಸ್ ಅಂಶವನ್ನ ಸಮತೋಲನದಲ್ಲಿಡತಕ್ಕಂಥ ಕೆಲಸ ಮಾಡುತ್ತೆ. ಈಗ ಹೆಚ್ಚಾಗಿರ್ತಕ್ಕಂಥ ಗ್ಲೂಕೋಸು ನಮ್ಮಲ್ಲಿ ಏನ್ ಮಾಡ್ತಂದ್ರೆ ಬ್ಲಡ್ ಶುಗರ್ನ ಉಂಟು ಮಾಡ್ತದೆ. ಅಂತಹ ಒಂದು ರಕ್ತದಲ್ಲಿ ಹೆಚ್ಚಾಗಿರುವ ಶುಗರ್ನ ಅಂಶವನ್ನ, ಗ್ಲೂಕೋಸ್ನ ಅಂಶವನ್ನ ಲಿವರ್ ಏನ್ ಮಾಡ್ತದೆ, ಹಿಡಿದಿಟ್ಕೊಳ್ತದೆ. ಹಿಡಿದಿಟ್ಕೊಂಡು ಬೇಕಾದಷ್ಟು ಬೇಕಾದ ಸಮಯದಲ್ಲಿ ರಿಲೀಸ್ ಮಾಡ್ತದೆ. ಅದು ಹೆಚ್ಚಾಗಿ ನಮ್ಮ ಶರೀರದಲ್ಲಿ ಸ್ಟೋರೇಜ್ ಆದಾಗ ಲಿವರ್ ಶಕ್ತಿ ಮೀರ್ತು ಅಂದ್ರೆ ಆವಾಗಲೇ ನಮ್ಮಲ್ಲಿ ಡಯಾಬಿಟಿಸ್ ಬರೋದು. ಅದಕ್ಕೇನೆ diabetes it is a liver disorder ಅಂತಲೂ ಕೂಡ ಹಲವಾರು ರಿಸರ್ಚ್ಗಳಲ್ಲಿ ನಾವು ಕಂಡಿರ್ತಕ್ಕಂಥ ವಿಚಾರಗಳನ್ನು ನಿಮ್ಗೆ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ಈ ಡಯಾಬಿಟಿಸ್ ಬರ್ಲಿಕ್ಕೆ ಕೂಡ ಲಿವರಿನ ಒಂದು ಅಸಮತೋಲನ ಕಾರಣ, ಲಿವರ್ಗೆ ಹೆಚ್ಚು ಲೋಡ್ ಆಗೋದು ಕಾರಣ. ಗ್ಲೂಕೋಸ್ ಲೋಡ್ ಮಾಡ್ತಿರ್ತೇವೆ ನಾವು, ಅದು ಎಷ್ಟು ಹಿಡಿದಿಟ್ಕೊಳ್ಬೇಕು ಅಷ್ಟು ಹಿಡಿದಿಟ್ಕೊಳ್ತದೆ. ಅದನ್ನು ಶಕ್ತಿ ಮೀರಿ ನಾವು ಗ್ಲೂಕೋಸ್ನ ಅಂಶವನ್ನು ಹೆಚ್ಚಾಗಿ ಕೊಟ್ಟಾಗ, ಕಾರ್ಬೋಹೈಡ್ರೇಟ್ ಅಂಶವನ್ನು ಹೆಚ್ಚಾಗಿ ಕೊಟ್ಟಾಗ ಅದರಿಂದ ಡಯಾಬಿಟಿಸ್ ಬರ್ತಕ್ಕಂಥ ಚಾನ್ಸಸ್. ಅಂದ್ರೆ ಡಯಾಬಿಟಿಸ್ ಬರಲಿಕ್ಕೆ ಲಿವರ್ಗೆ ಅಧಿಕವಾಗಿ ನಾವು ಗ್ಲೂಕೋಸ್ ಲೋಡ್ ಮಾಡೋದು ಕೂಡ ಒಂದು ಮುಖ್ಯವಾಗಿರ್ತಕ್ಕಂಥ ಕಾರಣ. ಮತ್ತೆ ಲಿವರಿನ ಫಂಕ್ಷನ್ಸ್ ಅನ್ನು ನೋಡ್ತಾ ಹೋದರೆ ರಕ್ತದ ಉತ್ಪತ್ತಿ, ಶರೀರದಲ್ಲಿ ಮುಖ್ಯವಾಗಿರ್ತಕ್ಕಂಥ ರಕ್ತಧಾತು, ಶರೀರದ ಎಲ್ಲ ಅವಯವಗಳಿಗೂ ಕೂಡ ಪೋಷಕಾಂಶಗಳನ್ನು ಸರಬರಾಜು ಮಾಡೋದು, ಪ್ರಾಣಶಕ್ತಿಯನ್ನು ಸರಬರಾಜು ಮಾಡೋದು ಯಾವುದರಿಂದ ಅಂದ್ರೆ ಅದು ಬ್ಲಡ್ ಕಾಂಪೊನೆಂಟ್ಸ್ಗಳಿಂದ. ಅಂತಹ ಒಂದು ರಕ್ತಧಾತುವನ್ನ, ರಕ್ತಧಾತುವಿನಲ್ಲಿ ಹಲವಾರು ಕಾಂಪೊನೆಂಟ್ಸ್ಗಳನ್ನು ನಾವು ನೋಡ್ಬೋದು. WBC ಆಗಿರ್ಬೋದು, ಪ್ಲೇಟ್ಲೆಟ್ಸ್ ಆಗಿರ್ಬೋದು, ವೈಟ್ ಬ್ಲಡ್ ಸೆಲ್, ಇದು ಏನಂದ್ರೆ ವಿಟಮಿನ್ B12 ಆಗಿರ್ಬೋದು, ಐರನ್ ಆಗಿರ್ಬೋದು, ಇವೆಲ್ಲ ಹಿಮೋಗ್ಲೋಬಿನ್, ಇವೆಲ್ಲವನ್ನು ಕೂಡ ಸಮತೋಲನದಲ್ಲಿಡತಕ್ಕಂಥ ಶಕ್ತಿಯನ್ನ ಲಿವರ್ ಹೊಂದಿದೆ.
ಎಲ್ಲ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನಲ್ ವ್ಯಾಲ್ಯೂ ಆಗಿರ್ಬೋದು, ಹಾಗೂ ರಕ್ತಧಾತುವಿನ ಪೋಷಣೆ ಆಗಿರ್ಬೋದು, ಇದೆಲ್ಲ ಲಿವರ್ಗೆ ಮುಖ್ಯವಾಗಿರ್ತಕ್ಕಂಥ ಒಂದು ಲಿವರ್ನ ಶಕ್ತಿಯಿಂದ ನೀವೆಲ್ಲ ಕ್ರಿಯಾಶೀಲವಾಗಿರೋದು. ಹಾಗೆ ಶರೀರದಲ್ಲಿ ರಕ್ತಹೀನತೆಯ ಸಮಸ್ಯೆ ಕೂಡ ಲಿವರು ಒಂದು ಪ್ರಧಾನ ಕಾರಣ ಅಂತ ಹೇಳ್ಬೋದು. ಆ ಲಿವರ್ ರಕ್ತ ಧಾತುವಿನ ಉತ್ಪತ್ತಿಯ ಒಂದು ಪ್ರಧಾನ ಶಕ್ತಿ ಕೇಂದ್ರ ಅಂತೇಳಿ ಆಯುರ್ವೇದದ ಶಾಸ್ತ್ರಜ್ಞರು ಹಲವಾರು ಒಂದು ನಮ್ಮ ಆಯುರ್ವೇದದ ಈ ಏನಂತ ಹೇಳ್ತಾರೆ ಋಷಿಗಳು ಅದರ ಬಗ್ಗೆ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಆಮೇಲೆ ಲಿವರ್ನಿಂದ ನಮ್ಮ ಶರೀರದಲ್ಲಿ ಏನಂತ ಹೇಳಿದ್ರೆ ಎನರ್ಜಿ, ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಯ ಉತ್ಪತ್ತಿಯ ಕೇಂದ್ರ ಅಂತಾನೆ ಹೇಳ್ಬೋದು ಲಿವರನ್ನು. ಶಕ್ತಿ ಕೇಂದ್ರ, ಶರೀರದ ಶಕ್ತಿ ಕೇಂದ್ರ ಅಂತ ಹೇಳ್ಬೋದು. ಸುಸ್ತು, ನಿಶಕ್ತಿ, ಆಯಾಸ, ನರದೌರ್ಬಲ್ಯತೆ ಇಂಥವೆಲ್ಲ ಸಮಸ್ಯೆಗಳಿಗೂ ಕೂಡ ಮೂಲ ಕಾರಣ ಲಿವರ್ನಲ್ಲಾಗುವ ತೊಂದರೆಗಳು. ಹಾಗೆ ಲಿವರ್ ಶರೀರದ ಶಕ್ತಿ ಕೇಂದ್ರ. ಹೀಗೆ ಇಂತಹ ಎಲ್ಲ ಮುಖ್ಯವಾಗಿರ್ತಕ್ಕಂಥ ಪ್ರೋಗ್ರಾಮ್ ಮಾಡುತ್ತೆ ಲಿವರ್. ಆಮೇಲೆ ಲಿವರಿನ ಕಾರ್ಯಕ್ಷಮತೆ ನಮ್ಮ ಶರೀರದಲ್ಲಿ ಎಷ್ಟರ ಮಟ್ಟಿಗೆ ಒಳ್ಳೆಯ ಕಾರ್ಯವನ್ನು ವಹಿಸ್ತಕ್ಕಂಥ ಒಂದು ಶಕ್ತಿ ಇದೆ ಅಂದರೆ, ಅದು ಶರೀರದಲ್ಲಿ ಟಾಕ್ಸಿನ್ಸನ್ನು ಇರದಂತೆ ಮಾಡ್ತಕ್ಕಂಥ ಒಂದು ಪ್ರಧಾನವಾಗಿರ್ತಕ್ಕಂಥ ಟಾಕ್ಸಿನ್ಸ್ ಪ್ಯೂರಿಫಿಕೇಶನ್ ಮಾಡ್ತಕ್ಕಂಥ ಒಂದು ಪ್ರಧಾನ ಅಂಗ ಅಂತ ಹೇಳ್ಬೋದು. ಟಾಕ್ಸಿನ್ಸ್ ಅದೇನಂತ ಹೇಳಿದ್ರೆ, ನಾವು ಮೆಡಿಸನ್ ತೆಗೆದುಕೊಂಡಿರ್ತೇವಲ್ಲ, ಯಾವುದೋ ಒಂದು ಸಪ್ಲಿಮೆಂಟರಿ ಮೆಡಿಸನ್ ತೆಗೆದುಕೊಳ್ತೇವೆ ಅಥವಾ BPಗೆ, ಶುಗರ್ಗೆ, ಅದಕ್ಕೆ ಇದಕ್ಕೆ ಮೆಡಿಸನ್ ತೆಗೆದುಕೊಳ್ತೇವೆ, ಅದರ ಟಾಕ್ಸಿಸಿಟಿ ಜಾಸ್ತಿ ಆಗಿರ್ತದೆ ನಮ್ಮ ಶರೀರದಲ್ಲಿ. ಅಂತಹ ಟಾಕ್ಸಿಸಿಟಿಯನ್ನ ಮೆಡಿಸನಿಂದ ಆಗಿರ್ಬೋದು, ಫುಡ್ಡಿಂದ ಆಗಿರ್ಬೋದು, ಅಂಥ ಟಾಕ್ಸಿಸಿಟಿನ ಏನು ಮಾಡ್ತದೆ, ಲಿವರ್ ತನ್ನ ಒಳಗೆ ಇಟ್ಕೊಳ್ತದೆ. ಶರೀರಕ್ಕೆ ಹಾನಿಯಾಗುವ ಟಾಕ್ಸಿನ್ಸನ್ನು ತಾನು ಒಳಗಿಟ್ಕೊಂಡು ಶರೀರವನ್ನು ರಕ್ಷಣೆ ಮಾಡುವ ಒಂದು ಮುಖ್ಯವಾಗಿರ್ತಕ್ಕಂಥ ಶರೀರದ ಒಂದು ಏನಂತ ಹೇಳ್ಬೋದು ಇದಕ್ಕೆ ಅಂದರೆ ಆಪ್ತ ಮಿತ್ರ ಅಂತ ಹೇಳ್ಬೋದು, ಇದಕ್ಕೆ ಆಪ್ತ ರಕ್ಷಕ ಅಂತ ಹೇಳ್ಬೋದು. ನಾನು ಹಾಳಾದ್ರೂ ಪರವಾಗಿಲ್ಲ, ಶರೀರದಲ್ಲಿ ವಿಷ ಸ್ಪ್ರೆಡ್ ಆಗಬಾರ್ದು ಅಂತ. ಅದನ್ನೇ ಇಂಗ್ಲಿಷ್ ಔಷಧಿಯ ಒಂದು ಪದ್ಧತಿಯಲ್ಲಿ ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಹೇಳ್ತಾರೆ. ನೀವು ನೋಡಿ, ಯಾವುದೇ ಮೆಡಿಸನ್, ಕೆಮಿಕಲ್ ಮೆಡಿಸನ್ ಕೊಟ್ಟಾಗ ಲಿವರ್ ಅದನ್ನು ಬಿಡೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ಜಾಸ್ತಿ ಡೋಸೇಜ್ ಕೊಡ್ತಾರೆ, ಅದ್ರ ಎಫೆಕ್ಟ್ ಆಗ್ಲಿ ಅಂತ ಹೇಳಿ. ಆವಾಗ ಅದು ಹೆಚ್ಚು ಡೋಸೇಜ್ ಆದಾಗ, ಈಗ ಟ್ರಾಫಿಕ್ನಲ್ಲಿ ಒಂದು 10 ಜನ ಒಟ್ಟಿಗೆ ಬಂದ್ರೆ ಪೊಲೀಸರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ಒಬ್ರು ಇಬ್ರು ಬಂದ್ರೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುತ್ತೆ. ಹಾಗೆ ಜಾಸ್ತಿ ಡೋಸೇಜ್ ಕೊಟ್ಟಾಗ ಅದು ಲಿವರ್ನಿಂದ ಹೊರಗಡೆ ಬರ್ತದೆ ಕೆಮಿಕಲ್ ಅಂಶ, ಅದನ್ನೇ ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಹೇಳ್ತಾರೆ. ಹೀಗೆ ಎಷ್ಟೇ ಸಾಧ್ಯ ಆದಷ್ಟರ ಮಟ್ಟಿಗೆ ಲಿವರು ಆ ಒಂದು ಟಾಕ್ಸಿನನ್ನ ಹಿಡಿದಿಟ್ಕೊಂಡು ಶರೀರದ ಶುದ್ಧೀಕರಣದಲ್ಲಿ ಬಹಳ ಪ್ರಧಾನವಾಗಿರ್ತಕ್ಕಂಥ ಕಾರ್ಯವನ್ನು ವಹಿಸ್ತಕ್ಕಂಥ ಒಂದು ಪ್ರಧಾನ ಅಂಗ ಅಂತ ಹೇಳ್ಬೋದು. ಅದಕ್ಕಾಗಿ ಲಿವರ್ ಏನಿದೆಯಲ್ಲ, ಅದು ನಮ್ಮ ಜೀವದ ಪೂರ್ತಿ ರಕ್ಷಣೆಯನ್ನು ಮಾಡ್ತಕ್ಕಂಥ, ಪೋಷಕಾಂಶಗಳನ್ನು ಸರಿಯಾಗಿ ಒದಗಿಸ್ತಕ್ಕಂಥ, ಶರೀರದಲ್ಲಿ respiratory system, circulatory system, endocrine system, fat metabolism ಸಿಸ್ಟಮನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪ್ರಧಾನ ಅಂಗವಾಗಿರೋದ್ರಿಂದ ಲಿವರಿನ ಕ್ರಿಯಾಶಕ್ತಿ ನಾವು ಹಾಳು ಮಾಡ್ಕೊಳ್ಳೋದು ಬಹಳ ದೊಡ್ಡ ತೊಂದರೆಗೊಳಗಾಗ್ತಕ್ಕಂಥ ಚಾನ್ಸಸ್ ಇರ್ತವೆ. ಲಿವರ್ ಏನಾದರೂ ನಾವು ಅದಕ್ಕೆ ಜಾಸ್ತಿ ಲೋಡ್ ಹಾಕಿ ಅದರಲ್ಲಿ ಜಾಸ್ತಿ ಸಮಸ್ಯೆ ಉಂಟಾದಾಗ ಅದು ಮೊದಲು ಫ್ಯಾಟಿ ಲಿವರ್ ಆಗಿ ಸ್ಟಾರ್ಟ್ ಆಗುತ್ತೆ. ಅದರಿಂದ ಹೆಚ್ಚು ಕಮ್ಮಿ ಜಾಸ್ತಿ ಏನಾದ್ರು ಸಮಸ್ಯೆ ಉಂಟಾದರೆ ಅದರಿಂದ ಏನಾಗುತ್ತೆ, ಲಿವರ್ ಸಿರೋಸಿಸ್ ಅಂತಕ್ಕಂಥ ಮಾರಣಾಂತಿಕ ಕಾಯಿಲೆ ಬರ್ತದೆ. ಹಾಗೂ ಲಿವರ್ನ ಅಸಮತೋಲನದಿಂದಾಗಿ ಕೆಲವು ಸಂದರ್ಭದಲ್ಲಿ ಲಿವರ್ ಕ್ಯಾನ್ಸರ್ ಕೂಡ ಆಗುತ್ತೆ. ಇಷ್ಟರ ಮಟ್ಟಿಗೆ ನಮ್ಮ ಲಿವರ್ ಹಾಳಾಗಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದರೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂಥ ದುಶ್ಚಟಗಳು. ಲಿವರ್ ಹಾಳಾಗಲಿಕ್ಕೆ ಸರಾಯಿ ಒಂದು ಪ್ರಧಾನ ಕಾರಣ ಅಂತ ಹೇಳ್ಬೋದು. ಸರಾಯಿ ಅಷ್ಟೇ ಒಂದು ಪ್ರಿಸರ್ವೇಟಿವ್ ಅನ್ನ, ಸರಾಯಿ ಅಷ್ಟೇ ಒಂದು ಅಪಾಯಕಾರಿ ಕೆಮಿಕಲ್ ಅನ್ನು ಹೊಂದಿರತಕ್ಕಂಥ ಪ್ರಿಸರ್ವೇಟಿವ್ ಡ್ರಿಂಕ್ಸ್ಗಳು, ಈ ಕೋಲ್ಡ್ ಡ್ರಿಂಕ್ಸ್ಗಳು ಕೂಡ ಲಿವರ್ ಹಾಳಾಗ್ಲಿಕ್ಕೆ, ಅದು ಕೋಲ್ಡ್ ಡ್ರಿಂಕ್ಸ್ ಅಂತಲ್ಲ, ಸಾಫ್ಟ್ ಡ್ರಿಂಕ್ಸ್ ಅಂತಲ್ಲ, ಅದಕ್ಕೆ ಹಂಗೆ ಹೆಸರಿಟ್ಟಿದ್ದಾರೆ. ಅದು ನಮ್ಮನ್ನು ಹಾಳು ಮಾಡ್ತಕ್ಕಂಥ ಡ್ರಿಂಕ್. ಅದರಲ್ಲಿ ರಾಶಿ ರಾಶಿ ಪ್ರಿಸರ್ವೇಟಿವ್, ಸಕ್ಕರೆ ಅವೆಲ್ಲ ಇರ್ತವೆ. ಅದನ್ನ ಯಾವತ್ತು ಪ್ಯಾಕ್ ಆಗಿರ್ತಕ್ಕಂಥ ಡ್ರಿಂಕ್ಸ್ ಅನ್ನು ಯಾವತ್ತು ಕುಡಿಯಕ್ಕೆ ಹೋಗ್ಬೇಡಿ. ಅದ್ರ ಬದಲಾಗಿ ಎಳ್ನೀರು ಕುಡಿದ್ರೆ ಲಿವರ್ ಸ್ವಚ್ಛ ಆಗುತ್ತೆ, ಕಬ್ಬಿನ ಹಾಲು ಕುಡಿದ್ರೆ ಲಿವರ್ ಸ್ವಚ್ಛ ಆಗುತ್ತೆ, ಜ್ಯೂಸ್ಗಳನ್ನು ಕುಡಿದ್ರೆ ಲಿವರ್ ಸ್ವಚ್ಛ ಆಗುತ್ತೆ. ಹಣ್ಣಿನ ರಸಗಳನ್ನು ಫ್ರೆಶ್ ಆಗಿ ತಯಾರಿಸಿ, ಪ್ಯಾಕಿಂಗ್ ಆಗಿರ್ತಕ್ಕಂಥದ್ದೆಲ್ಲ ಜ್ಯೂಸ್ ಹೇಳ್ತಾ ಇರೋದು, ಫ್ರೆಶ್ ಆಗಿ ತಯಾರಿಸಿ, ಅದರಲ್ಲೂ ಸಕ್ಕರೆ ಹಾಕಬಾರ್ದು, ಐಸ್ ಹಾಕಬಾರ್ದು. ಹೀಗೆ ಹಣ್ಣಿನ ರಸಗಳು, ಕಬ್ಬಿನ ಒಂದು ಹಾಲು ಅಂತ ಏನು ಕರೀತಾರೆ, ಕಬ್ಬಿನ ರಸ, ಎಳೆನೀರು, ಮಜ್ಜಿಗೆ, ಇವೆಲ್ಲ ಲಿವರ್ನ ಡಿಟಾಕ್ಸ್ ಮಾಡ್ತಕ್ಕಂಥದ್ದು. ಇವನ್ ಬಿಟ್ಟು ಯಾರೋ ಒಬ್ರು ಏನೋ ಹೇಳ್ತಾರೆ, ಏನೋ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅವ್ರ ದುಡ್ಡಿಗಾಗಿ ಅವ್ರ ದುಡ್ಡಿನ ಆಸೆಗೆ ಕೊಡ್ತಾರೆ. ನಾವು ಅವ್ರ ಅಭಿಮಾನಿಗಳಾಗಿರ್ತೇವೆ. ಅಭಿಮಾನಿಗಳ ಪ್ರಾಣಕ್ಕೆ ಕುತ್ತು ತಂದ್ರೂ ಪರವಾಗಿಲ್ಲ, ನಮಗೆ ದುಡ್ಡು ಬಂದ್ರೆ ಸಾಕು ಅಂತ ಅವ್ರ ಉದ್ದೇಶ ಇರ್ತದೆ. ಅದಕ್ಕೆ ನಿಮ್ಮ ತಂದೆ ತಾಯಿಗಳ ಮೇಲೆ ನೀವು ಅಭಿಮಾನಿಗಳಾಗಿ, ದೇಶಭಕ್ತರ ಮೇಲೆ ಅಭಿಮಾನಿಗಳಾಗಿ, ದೇಶಕ್ಕಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ಸ್ವತಂತ್ರ ಹೋರಾಟಗಾರರ ಮೇಲೆ ಅಭಿಮಾನಿಗಳಾಗಿ, ಸೈನಿಕರ ಮೇಲೆ ಅಭಿಮಾನಿಗಳಾಗಿ, ರೈತರ ಮೇಲೆ ಅಭಿಮಾನಿಗಳಾಗಿ, ದುಡ್ಡಿಗಾಗಿ ನಟನೆ ಮಾಡ್ತಕ್ಕಂಥ ನಟರ ಮೇಲೆ ನಿಮ್ಮ ಅಭಿಮಾನ ಅಲ್ಲ, ಅದು ಆಕ್ಟ್ರೆಸ್ಗಳಂತ ಹೇಳ್ತಾರೆ, ಹೀರೋಗಳಂತ ಹೇಳಿದ್ರೇನು, ಈ ದೇಶವನ್ನು ಕಾಯ್ತಕ್ಕಂಥ ಸೈನಿಕರು, ನಮಗೆ ಅನ್ನವನ್ನು ಕೊಡ್ತಕ್ಕಂಥ ರೈತರು, ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳು ನಮಗೆ ಹೀರೋಗಳು. ನಮ್ಮ ತಾಯಿ ನಮ್ಮ ಹೀರೋಯಿನ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಾಣಿ ಚೆನ್ನಮ್ಮ, ಇಂಥವ್ರು ನಮಗೆ ಹೀರೋಯಿನ್ಸ್ ಆಗ್ಬೇಕೇ ಹೊರತು ಯಾರ್ಯಾರು ಆಗ್ತಾ ಇದ್ದಾರೆ. ಅದಕ್ಕೆ ಅವ್ರೇನ್ ಮಾಡ್ತಾರೆ, ದುಡ್ಡಿನ ಆಸೆಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅದನ್ನ ನೀವು ಕುಡಿದು ಬಿಡ್ತೀರ, ಅದರಿಂದನೇ ಲಿವರ್ ಹಾಳಾಗ್ತದೆ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಹೀಗೆ ಇವೆಲ್ಲ ವಿಚಾರಗಳನ್ನು ತಿಳ್ಕೊಂಡ್ಮೇಲೆ ಈಗ ಲಿವರ್ ಸಮಸ್ಯೆನೇ ಬರಬಾರ್ದು, ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ಹೇಗೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊಳ್ಳೋದಾದ್ರೆ, ಶರಪುಂಕ ಅಂತ ಬರುತ್ತೆ, ಚಿತ್ರಣದಲ್ಲಿ ತೋರಿಸ್ತಾರೆ ನೋಡಿ. ಆ ಶರಪುಂಕ ಏನ್ ಮಾಡ್ಬೇಕಂದ್ರೆ ಒಂದು ಒಳಮುಷ್ಟಿಯಷ್ಟು ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಅದನ್ನ ಒಂದು 21 ದಿನ ಕುಡಿಬೇಕು. ವರ್ಷಕ್ಕೆ ಒಂದು 21 ದಿನ ಕುಡಿದ್ರೆ ಸಾಕು, ಲಿವರ್ ಸ್ವಚ್ಛ ಇರ್ತದೆ. ಇನ್ನು ಎರಡನೇ ಮನೆ ಮದ್ದಂದ್ರೆ ಇದನ್ನಾರು ಮಾಡ್ಬೋದು, ಅಥವಾ ಎರಡನೇದಂದ್ರೆ ನೆಲನೆಲ್ಲಿ ಅಂತ ಸಿಗುತ್ತೆ. ನೆಲನೆಲ್ಲಿಯನ್ನು ಕೂಡ ಅಷ್ಟೇ, ಅದರ ಸ್ವರಸನು ಕುಡಿಬೋದು, ಕಷಾಯನು ಕುಡಿಬೋದು. ಕಷಾಯ ಅದ್ರ ಒಂದು ಮುಷ್ಟಿ ಹಾಕಿ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸಿಗೆ ಇಳಿಸಿ ಸೋಸಿ ಕುಡಿಯೋದು. ಅದರ ಸ್ವರಸ ಅಂದ್ರೆ ಹಸಿ ರಸ ಅಂದ್ರೆ ಅದನ್ನ ಜಜ್ಜಿ ತೆಗೆದಿರ್ತಕ್ಕಂಥ ರಸವನ್ನ ಒಂದು 6ರಿಂದ 8 ಚಮಚದಷ್ಟು ರಸವನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು. ಎಷ್ಟು ದಿವಸ ಅಂದ್ರೆ ಒಂದು 21 ದಿವಸದವರೆಗೆ ಕುಡಿಬೋದು. ಸ್ವರಸನಾರು ಕುಡಿಬೋದು ಅಥವಾ ಕಷಾಯನಾರು ಕುಡಿಬೋದು. ಇನ್ನ ಮೂರನೇ ಮನೆ ಮದ್ದು ಲಿವರ್ನ ಸ್ವಚ್ಛಗೊಳಿಸ್ಲಿಕ್ಕೆ ಅಂದ್ರೆ ಈ ಕಾಲಮೇಘ ಅಂತ ಸಿಗುತ್ತೆ, ಚಿತ್ರಣದಲ್ಲಿ ತೋರಿಸ್ತಾರೆ ನೋಡಿ, ಕಾಲಮೇಘ. ಅದು ಕೆಲವು ಹಳ್ಳಿಗಳಲ್ಲಿ ಬೇಲಿಗಳಲ್ಲೆಲ್ಲ ಕೆಲವು ಸಂದರ್ಭದಲ್ಲಿ ಸಿಗ್ತದೆ ಆ ಕಾಲಮೇಘ. ಅದನ್ನ ಜಜ್ಜಿ ರಸ ತೆಗಿಬೇಕು. ಅದನ್ನ ಒಂದು 2ರಿಂದ 3 ಚಮಚ ಅದರ ಸ್ವರಸವನ್ನು ಕುಡಿಬೋದು, ಅಥವಾ ಒಂದು ಮುಷ್ಟಿ ಹಾಕಿ ಸೊಪ್ಪನ್ನ ಅದನ್ನ ಕುದಿಸಿ ಒಂದು ಗ್ಲಾಸ್ ನೀರಲ್ಲಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಕಷಾಯವನ್ನು ಕುಡಿಬೋದು. ಇದರಿಂದನೂ ಕೂಡ ಲಿವರ್ ಸ್ವಚ್ಛ ಆಗುತ್ತೆ. ಈ ಯಾವುದೇ ಮನೆಮದ್ದಾಗ್ಲಿ ಮ್ಯಾಕ್ಸಿಮಮ್ ಒಂದು ತಿಂಗಳವರೆಗೆ ಮಾಡ್ಬೋದು, ಮಿನಿಮಮ್ 21 ದಿವಸ ಹೀಗೆ. ಇನ್ನು ಇದಾದ ಮೇಲೆ ಲಿವರ್ನ ಸ್ವಚ್ಛ ಮಾಡತಕ್ಕಂಥ ಕೆಲವೊಂದಿಷ್ಟು ತರಕಾರಿಗಳು, ಕ್ಯಾರೆಟು, ಬೀಟ್ರೂಟು, ಬೂದುಕುಂಬಳಕಾಯಿ, ಸೋರೆಕಾಯಿ, ಸೌತೆಕಾಯಿ, ಈ 5 ಪ್ರಮುಖವಾಗಿರ್ತಕ್ಕಂಥ ತರಕಾರಿಗಳು ಲಿವರ್ನ ಸ್ವಚ್ಛ ಮಾಡ್ತವೆ. ಇದೊಂದೊಂದು ತಿಂಗಳು ಒಂದೊಂದು ತಿಂಗಳು ಈ ತರಕಾರಿ ಜ್ಯೂಸನ್ನು ಕುಡಿಬಹುದು. ಆಮೇಲೆ ಸೊಪ್ಪುಗಳಲ್ಲಿ ಬಸಳೆ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು, ಹರವೆ ಸೊಪ್ಪು, ಚಿಲ್ಕರ್ವೆ ಸೊಪ್ಪು ಅಂತ ಹೇಳ್ತಾರೆ ಅದು, ಆಮೇಲೆ ಧನಿಯಾ, ಕೊತ್ತಂಬರಿ, ಇವುಗಳನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದರಿಂದನೂ ಕೂಡ ಲಿವರ್ ಕ್ಲೀನ್ ಆಗುತ್ತೆ. ಎಷ್ಟಂದ್ರೆ ಒಂದು ಮುಷ್ಟಿ ಅಷ್ಟು, ಒಳ ಮುಷ್ಟಿ ಅಷ್ಟು ಹಾಕಿ ಒಂದು ಗ್ಲಾಸ್ ನೀರಲ್ಲಿ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿ ಕುಡಿಯೋದು. ಹೀಗೆ ಈ ಸೊಪ್ಪು ತರಕಾರಿಗಳ ಜ್ಯೂಸು ನೀವು ಒಂದೊಂದು ತಿಂಗಳು ಒಂದೊಂದು ತಿಂಗಳು ಕುಡಿಬೋದು. ಆದರೆ ಮೇನ್ ಮನೆ ಮದ್ದುಗಳನ್ನು ಹೇಳಿದ್ನಲ್ಲ, ಅವುಗಳು ಬಹಳ ಇಂಪಾರ್ಟೆಂಟ್. ಕಾಲಮೇಘ ಆಗಿರ್ಬೋದು, ಶರಪುಂಕ ಆಗಿರ್ಬೋದು, ಆಮೇಲೆ ನೆಲನೆಲ್ಲಿ ಆಗಿರ್ಬೋದು, ಇವು ಪ್ರಧಾನವಾಗಿರ್ತಕ್ಕಂಥದ್ದು. ಇದು ತರಕಾರಿ ಸೊಪ್ಪು ಅಂದ್ರೆ ಫುಡ್ ಸಪ್ಲಿಮೆಂಟ್ ತರ. ಆಮೇಲೆ ಆ ಮನೆ ಮದ್ದುಗಳು ಔಷಧಿ ತರನೇ ಕೆಲಸ ಮಾಡ್ತವೆ. ಇದ್ರ ಜೊತೆಗೆ ಲಿವರ್ ಸ್ವಚ್ಛವಾಗಿರ್ಬೇಕಂದ್ರೆ ವಾರಕ್ಕೊಮ್ಮೆ ಉಪವಾಸ ಮಾಡೋದು. ಅವತ್ತೇನ್ ತಿನ್ಬೇಕು ಉಪವಾಸ ಅಂದ್ರೆ, ಕೆಲವು ಜನ ಉಪವಾಸ ಮಾಡ್ತಾರೆ, ಏನಂದ್ರೆ ಮಿರ್ಚಿ, ಬಜ್ಜಿ, ಅವಲಕ್ಕಿ, ಬೋಂಡ ಎಲ್ಲ ತಿಂದ್ಬಿಡ್ತಾರೆ ಬೆಳಗಿನ ಸಂಜೆವರೆಗೂ ಉಪವಾಸ ಇದ್ದ. ಅದು ಸರಿಯಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಪ್ಪತ್ತಂತ ಮಾಡ್ತಾರೆ, ಅವ್ರು ಹಂಗೆ ಮಾಡೋದು. ಬೆಳಗಿನ ಸಂಜೆವರೆಗೂ ಉಪವಾಸ ಇದ್ದು ಸಾಯಂಕಾಲ ಮಿರ್ಚಿ ತಿನ್ನೋದು, ಸಾಬುದಾನಿ ವಡಾ ತಿನ್ನೋದು, ಹಿಂಗೆಲ್ಲ ಮಾಡಬಾರ್ದು. ಉಪವಾಸ ಅಂದ್ರೆ ಹೆಂಗಿರ್ಬೇಕಂದ್ರೆ ಆರೋಗ್ಯಪೂರ್ವಕವಾಗಿ ಉಪವಾಸ ಇರ್ಬೇಕು, ದೇವರ ಹೆಸರಿನಲ್ಲ.
ದೇವರು ಒಳಗಡೆ ಇದ್ದಾನೆ. ಒಳಗಿರ್ತಕ್ಕಂಥ ದೇವರಿಗೆ ಮೋಸ ಮಾಡಿ ನಾವು ಹೊರಗಿರ್ತಕ್ಕಂಥ ದೇವರನ್ನ ಹೇಗೆ ಮೆಚ್ಚಿಸಲಿಕ್ಕೆ ಸಾಧ್ಯ ಆಗ್ತದೆ? ಈ ದೇಹನೂ ಪರಮಾತ್ಮನ ಪ್ರಸಾದ ಕಾಯಲ್ವಾ? ಹಾಗಾಗಿ ಮೊದಲು ದೇಹದ ಒಳಗಡೆ ಶುದ್ಧೀಕರಣ ಮಾಡಿಕೊಂಡು ದೇಹದ ಒಳಗಡೆ ದೇವರನ್ನ ಹುಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ಬೇಕು. ದೇಹದ ಒಳಗೆ ದೇವರನ್ನ ಕಂಡ ಮೇಲೆ ಇನ್ನೂ ಅತೃಪ್ತಿ ಇದ್ರೆ ಹೊರಗೆ ಹುಡ್ಕೋ ಪ್ರಯತ್ನ ಮಾಡಿ. ಆದ್ರೆ ಯಾರಿಗೆ ಒಳಗೆ ದೇವ್ರು ಕಾಣಿಸ್ತಾನೆ ಅವ್ರಿಗೆ ಅತೃಪ್ತಿ ಬರಕ್ ಸಾಧ್ಯನೇ ಇಲ್ಲ. ಹಾಗಾಗಿ ವಾರಕ್ಕೊಮ್ಮೆ ಉಪವಾಸ ಮಾಡೋದು ಹೇಗೆ ಅಂದ್ರೆ, ಸೊಪ್ಪು ತರಕಾರಿಗಳ ಜ್ಯೂಸನ್ನು ಕುಡಿಬೋದು, ಆಮೇಲೆ ಹಣ್ಣಿನ ಜ್ಯೂಸನ್ನು ಕುಡಿಬೋದು. ಉಪವಾಸದ ದಿವಸ ಸೊಪ್ಪು, ತರಕಾರಿ, ಹಣ್ಣು ಅವನ್ನ ಹಾಗೆ ತಿನ್ನೋದು ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಇದ್ರ ಮೂಲಕ ಉಪವಾಸ ಮಾಡೋದು ವಾರಕ್ಕೊಂದ್ ದಿವಸ. ಹೀಗೆ ಮಾಡೋದ್ರಿಂದ ಲಿವರು ಸ್ವಚ್ಛವಾಗಿರುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆತ್ಮೀಯರೇ, ಲಿವರು ಜೀವನದ ಪ್ರಧಾನವಾಗಿರ್ತಕ್ಕಂಥ ಒಂದು ಕೇಂದ್ರ. ಯಾಕಂದ್ರೆ ಲಿವರ್ ನಿಸ್ಸತ್ವ ನಮ್ಮ ಆಯಸ್ಸನ್ನು ಕೂಡ ಕಡಿಮೆ ಮಾಡ್ತದೆ. ಲಿವರ್ನ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಪರ್ಫಾರ್ಮೆನ್ಸ್ ನಮ್ಮ ಆಯಸ್ಸನ್ನು ಹೆಚ್ಚಿಸುತ್ತೆ. ಲಿವರ್ ಕ್ರಿಯಾಶೀಲವಾಗಿದ್ರೆ ನಮ್ಮ ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯ ಗಟ್ಟಿಯಾಗಿರ್ತದೆ ಅಂತ ಲಿವರ್ನ ಸ್ವಚ್ಛ ಮಾಡ್ತಕ್ಕಂಥ ವಿಧಾನವನ್ನು ತಿಳಿಸಿದೆ. ಏನಾದರೂ ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಿದ್ರೆ ಆ ಆಯುರ್ವೇದ ವೈದ್ಯರ ಹತ್ರ ನೀವು ಸಲಹೆ ಸೂಚನೆಯನ್ನು ಪಡ್ಕೊಳ್ಬೇಕಾಗತ್ತೆ. ಈ ಲಿವರ್ ಸಿರೋಸಿಸ್ ಅಂತಿಂಥ ಸಮಸ್ಯೆಗಳಂದ್ರೆ ಅದನ್ನ ಕ್ಲಿಯರ್ ಮಾಡೋದು ಬಹಳ ಕಷ್ಟ. ಆಮೇಲೆ ಫ್ಯಾಟಿ ಲಿವರ್ ಪ್ರಾರಂಭಿಕ ಹಂತದಲ್ಲಿದ್ದರೆ ಅದನ್ನ ಸರಿ ಮಾಡ್ಬೋದು. ತುಂಬಾ ಜಾಸ್ತಿ ಆಗಿತ್ತು ಅಂದ್ರೆ ಅದಕ್ಕೆ ಔಷಧಿ ತೆಗೆದುಕೊಳ್ಬೇಕಾಗುತ್ತೆ. ಹಾಗೆ ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಸಮಸ್ಯೆ ಇರಲಿ, ನಾನು ಬಹಳ ಗಟ್ಟಿ ಧ್ವನಿಯಿಂದ ಸ್ಪಷ್ಟವಾಗಿ ಹೇಳ್ತೇನೆ, ಅದಕ್ಕೆ ಆಯುರ್ವೇದದಲ್ಲಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಔಷಧಿಗಳು ಎಲ್ಲೂ ಸಿಗೋದಿಲ್ಲ ನಿಮಗೆ, ಸಾಧ್ಯವೇ ಇಲ್ಲ. ರಾಸಾಯನಿಕ ಔಷಧಿಗಳು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ, ಮಾಡರ್ನ್ ಮೆಡಿಸನಲ್ಲಿ ಲಿವರಿಗೆ ಔಷಧಿನೇ ಇಲ್ಲ ಅಂತ ಹೇಳ್ಬೋದು, ಇಲ್ವೇ ಇಲ್ಲ. ಆಪರೇಷನ್ ಒಂದೇ ಗತಿಯಲ್ಲಿ. ಅದಕ್ಕಾಗಿ ಲಿವರನ್ನ ಸ್ವಚ್ಛವಾಗಿಟ್ಕೊಳ್ಳೋದು ಮೊದಲನೇ ಆದ್ಯತೆ. ಲಿವರ್ಗೆ ಏನಾದ್ರು ಸಮಸ್ಯೆ ಬಂದಿದಾವೆ ಅಂದ್ರೆ ಅದಕ್ಕೆ ಆಯುರ್ವೇದ ಔಷಧಿ ತೆಗೆದುಕೊಳ್ಳದೆ the safest ವಿಧಾನ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆತ್ಮೀಯರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಆರೋಗ್ಯದ ಸಮಸ್ಯೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಈ ಒಂದು ವಿಚಾರವನ್ನು ಕುರಿತಾಗಿ 5 ದಿವಸದ ಶಿಬಿರ ನಮ್ಮ ಆಶ್ರಮದಲ್ಲಿ ಏರ್ಪಡಿಸಿದ್ದೇವೆ. ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗ ಇವನ್ನೆಲ್ಲ ಹೇಳ್ಕೊಡ್ತೇವೆ. ಆರೋಗ್ಯವಾಗಿ ಬದುಕ್ತಕ್ಕಂಥ ಗುಟ್ಟನ್ನು ಹೇಳ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ಭಕ್ತಿಯ ಶರಣು ಶರಣಾರ್ಥಿ.